ನಮಗೆ 74 ಲಕ್ಷದ ರೈತರ ರಿಜಿಸ್ಟ್ರೇಷನ್. ಮೊದಲೆಲ್ಲ ವರ್ಷಕ್ಕೆ 12-15 ಲಕ್ಷ ರಿಜಿಸ್ಟ್ರೇಷನ್ ಆಗ್ತಿತ್ತು. ಈಗ ನಾವು ಹೆಚ್ಚು ನಮ್ಮ ಅಧಿಕಾರಿಗಳು, ಶಾಸಕರನ್ನು ಉಪಯೋಗಿಸ್ಕೊಂಡು, ಸ್ಥಳೀಯ ಪಂಚಾಯತಿಗಳು ಉಪಯೋಗಿಸ್ಕೊಂಡು ಹೆಚ್ಚು ಅವೇರ್ನೆಸ್ ಕೊಟ್ಟಿರೋದ್ರಿಂದ 27 ಲಕ್ಷ 28 ಲಕ್ಷದವರೆಗೂ ಹೋಗಿದೆ. 5,534 ಕೋಟಿ 43 ಲಕ್ಷ ರೈತರಿಗೆ ಇನ್ಸೂರೆನ್ಸ್ ಮೂಲಕ ಪರಿಹಾರ ಕೊಟ್ಟಿದ್ದೀವಿ. ಇಲ್ಲಿ ಬಹುಶಃ ಇವರಿಗೆ ಪರ್ಟಿಕ್ಯುಲರ್ ಆಗಿ ಗುಲ್ಬರ್ಗ ಕಳೆದ ಬಾರಿ 674 ಕೋಟಿ ಒಂದೇ ವರ್ಷದಲ್ಲಿ ಇನ್ಸೂರೆನ್ಸ್ ಬಂದಿದೆ. 3 ವರ್ಷದಲ್ಲಿ 990 ಕೋಟಿ ಅವರಿಗೆ ಪರಿಹಾರ ಹೋಗಿದೆ. ಇವರ ಕಾನ್ಸ್ಟಿಟ್ಯೂನ್ಸಿಗೆ ಬಂದರೆ 3,000 ನೋಂದಣಿ ಆಗ್ತಿತ್ತು, ಈಗ 10,000 ನೋಂದಣಿಗೆ ಹೋಗ್ತಾ ಇದೆ. ಇತಿಹಾಸದಲ್ಲಿ ಇನ್ಸೂರೆನ್ಸ್ ಇಷ್ಟು ಕೊಟ್ಟಿಲ್ಲ ನಾವು, ಇಷ್ಟು ಇನ್ಸೂರೆನ್ಸು ಯಾವತ್ತೂ ಕೊಟ್ಟಿಲ್ಲ. ಮತ್ತು FIDನ ನಾವು ಕನೆಕ್ಟ್ ಮಾಡಿದ್ವಿ. ಮೊದಲು FID connect ಆಗ್ತಿರ್ಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಿತ್ತು. ಈಗ FID connect ಮಾಡಿದ್ವಿ ಮತ್ತು ಪ್ರಿವೆಂಟ್ ಸೋಯಿಂಗ್ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ಒಂದು ಫೈನಲ್ ಕ್ರಾಪ್ ಸರ್ವೆನಲ್ಲೂ ಸಹ ಅವ್ರಿಗೆ ದುಡ್ಡು ಸಿಗ್ತಾ ಇದೆ. ಮತ್ತು ಯಾವ್ದಾದ್ರು ಸಣ್ಣ ಪುಟ್ಟ ಕೇಸ್ ಬಂದರೆ DC ಹಂತದಲ್ಲಿ ರೈತರ ಪರವಾಗಿ ಇತಿಹಾಸದಲ್ಲಿ ಇನ್ಸೂರೆನ್ಸ್ ಇಷ್ಟು ಕೊಟ್ಟಿಲ್ಲ ನಾವು, ಇಷ್ಟು ಇನ್ಸೂರೆನ್ಸು ಯಾವತ್ತೂ ಕೊಟ್ಟಿಲ್ಲ. ಮತ್ತು FIDನ ನಾವು ಕನೆಕ್ಟ್ ಮಾಡಿದ್ವಿ. ಮೊದಲು FID connect ಆಗ್ತಿರ್ಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಿತ್ತು. ಈಗ FID connect ಮಾಡಿದ್ವಿ ಮತ್ತು ಪ್ರಿವೆಂಟ್ ಸೋಯಿಂಗ್ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ಒಂದು ಫೈನಲ್ ಕ್ರಾಪ್ ಸರ್ವೆನಲ್ಲೂ ಸಹ ಅವ್ರಿಗೆ ದುಡ್ಡು ಸಿಗ್ತಾ ಇದೆ. ಮತ್ತು ಯಾವ್ದಾದ್ರು ಸಣ್ಣ ಪುಟ್ಟ ಕೇಸ್ ಬಂದರೆ DC ಹಂತದಲ್ಲಿ ರೈತರ ಪರವಾಗಿ.
ಇತಿಹಾಸದಲ್ಲಿ ಇನ್ಶೂರೆನ್ಸ್ ಇಷ್ಟು ಕೊಟ್ಟಿಲ್ಲ ನಾವು. ಇಷ್ಟು ಇನ್ಶೂರೆನ್ಸು ಯಾವತ್ತೂ ಕೊಟ್ಟಿಲ್ಲ. ಮತ್ತು FIDನ ನಾವು ಕನೆಕ್ಟ್ ಮಾಡಿದ್ವಿ. ಮೊದಲು FID connect ಆಗ್ತಿರ್ಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಿತ್ತು. ಈಗ FID connect ಮಾಡಿದ್ವಿ ಮತ್ತು ಪ್ರಿವೆಂಟ್ ಸೋಯಿಂಗ್ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ಒಂದು ಫೈನಲ್ ಕ್ರಾಪ್ ಸರ್ವೆನಲ್ಲೂ ಸಹ ಅವ್ರಿಗೆ ದುಡ್ಡು ಸಿಗ್ತಾ ಇದೆ. ಮತ್ತು ಯಾವ್ದಾದ್ರು ಸಣ್ಣ ಪುಟ್ಟ ಕೇಸ್ ಬಂದರೆ DC ಹಂತದಲ್ಲಿ ರೈತರ ಪರವಾಗಿ ಇತಿಹಾಸದಲ್ಲಿ ಇನ್ಶೂರೆನ್ಸ್ ಇಷ್ಟು ಕೊಟ್ಟಿಲ್ಲ ನಾವು. ಇಷ್ಟು ಇನ್ಶೂರೆನ್ಸು ಯಾವತ್ತೂ ಕೊಟ್ಟಿಲ್ಲ. ಮತ್ತು FIDನ ನಾವು ಕನೆಕ್ಟ್ ಮಾಡಿದ್ವಿ. ಮೊದಲು FID connect ಆಗ್ತಿರ್ಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸಗಳಾಗ್ತಿತ್ತು. ಈಗ FID connect ಮಾಡಿದ್ವಿ ಮತ್ತು ಪ್ರಿವೆಂಟ್ ಸೋಯಿಂಗ್ ಕೊಡ್ತಾ ಇದ್ದೀವಿ. ಜೊತೆಗೆ ಇದು.